Hi friends, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಕೂಡ ಒಂದು ಯೂಸ್ಫುಲ್ ಆದ ಹೊಸ ಟಿಪ್ಸ್ ಜೊತೆ ಬಂದಿದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಥರದ್ದು ಕಸ್ಟರ್ಡ್ ಪೌಡ್ರು ಅಥವಾ ಯಾವುದಾದ್ರೂ ಚಾ ಚಾಕ್ಲೇಟ್ದು ಎಲ್ಲ ತಂದಿರ್ತೀವಿ, ಅದು ಎಷ್ಟು ಯೂಸ್ ಮಾಡ್ಕೊಂಡು ಅದನ್ನ ಮತ್ತೆ ಸ್ಟೋರ್ ಮಾಡಬೇಕಲ್ವ. ಈ ರೀತಿ ಸ್ಟೋರ್ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಚೆಲ್ಲಲ್ಲ ಫ್ರೆಂಡ್ಸ್. ಈ ರೀತಿ ನೀವು ನಾನು ಏನು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನೋ ಆ ಥರ ಟ್ರೈ ಮಾಡಿ ನೋಡಿ. ಈ ಥರ ಮಾಡಿ ಇಡೋದ್ರಿಂದ ಅದು ಚೆಲ್ಲೋಗಲ್ಲ ಫ್ರೆಂಡ್ಸ್, ಮತ್ತು ಯಾವುದೇ ಕ್ರಿಮಿಕೀಟ ಕೂಡ ಒಳಗಡೆ ಹೋಗಲ್ಲ ಫ್ರೆಂಡ್ಸ್. ತುಂಬಾ ಯೂಸ್ಫುಲ್ ಆಗುತ್ತೆ, ಇದು ಕೂಡ ಟ್ರೈ ಮಾಡಿ ನೋಡಿ. ನಾನು ವೀಡಿಯೋದಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ಮಾಡಬೇಕು, ಹಾಗಾದರೆ ನಿಮಗೆ ಅದು ಸುರಿದೋಗಲ್ಲ ಮತ್ತು ಯಾವುದೇ ಹುಳಗಳು ಕೂಡ ಒಳಗಡೆ ಹೋಗಲ್ಲ ಫ್ರೆಂಡ್ಸ್. ಇದು ಇದು ಕೂಡ ತುಂಬ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಮತ್ತೊಂದು ಟಿಪ್ಸ್ ಬಂದು, ನಾವು ಈ ರೀತಿ ಪ್ಯಾಕೆಟ್ ತಂದಿರ್ತೀವಿ, ಯಾವುದಾದ್ರೂ ಹಪ್ಳನೋ ಬೇರೆ ಯಾವುದಾದ್ರೂ ರವೆ ಅಥವಾ ಬೇರೆ ಎಲ್ಲ ಈ ಥರದ ಕವರಲ್ಲಿ ತಂದಿರ್ತೀವಿ. ಇದನ್ನು ಕೂಡ ನಾವು ನಾವು ಬೇಕಾದಷ್ಟು ಬಳಸ್ಕೊಂಡು ಮತ್ತೆ ಅದನ್ನು ಪ್ಯಾಕ್ ಮಾಡಿ ಇಡಬೇಕಲ್ವ ಫ್ರೆಂಡ್ಸ್. ಇದು ಕೂಡ ಒಳಗಡೆ ಯಾವ್ದಾದ್ರು ಚಿಟ್ಟೆಗಳು ಅಥವಾ ಬೇರೆ ಏನಾದರೂ ಸೇರ್ಕೊಬಿಡುತ್ತೆ, ಮತ್ತು ಅದರ ಕ್ರಿಸ್ಪಿನೆಸ್ ಕೂಡ ಹಾಳಾಗೋಗುತ್ತೆ. ಅದು ಫ್ರೆಶ್ ಆಗಿರಬೇಕಂದ್ರೆ ಈ ರೀತಿ ನಾವು ಎಷ್ಟು ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೊಂಡು ಈ ರೀತಿ ನಾವು ಒಂದು ಚಾ ಚಾಕನ್ನ ಸಹ ಕಾಯಿಸ್ಕೊಬಿಟ್ಟು ಅದರ ಸಹಾಯದಿಂದ ಈ ರೀತಿ ಕಾಯಿಸಿ ಒಂದು ಸ್ವಲ್ಪ ಸಿಂಪಲಾಗಿ ಈ ಥರ ಗೆರೆ ಎಳೆದ್ರೆ ಸಾಕು, ಈ ರೀತಿ ಅಂಟ್ಕೊಬಿಡುತ್ತೆ ಫ್ರೆಂಡ್ಸ್. ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಮತ್ತೊಂದು ಟಿಪ್ಸ್ ಬಂದು, ನಮಗೆ ತುಂಬ ಗ್ಯಾಸ್ಟ್ರಿಕ್ ಆಗ್ತಿರುತ್ತಲ್ವ, ಈಗಂತೂ ಎಲ್ರಿಗೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದೇ ಇರುತ್ತೆ. ಅದಕ್ಕೆ ಅಂತಲೇ ಇದ್ರ ಈ ರೀತಿ ಮಾಡೋದ್ರಿಂದ ಎಸ್ ಯಾವ ಥರ ಗ್ಯಾಸ್ಟ್ರಿಕ್ ಇದ್ದರೂ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಇಂಗು ತಗೊಂಡು ಬಿಸಿನೀರು ಹಾಕಬೇಕು. ಇಂಗು ಹಾಕ್ಬಿಟ್ಟು ಬಿಸಿನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಡಿಯೋ ಡೈಲಿ ಖಾಲಿ ಹೊಟ್ಟೆಲಿ ಕುಡಿತಾ ಬನ್ನಿ, ನಿಮಗೆ ಎಷ್ಟೇ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಮತ್ತೊಂದು ಟಿಪ್ಸು ಅದೇ ರೀ ಅದೇ ಗ್ಯಾಸ್ಟ್ರಿಕ್ಕೆ ಗ್ಯಾಸ್ಟ್ರಿಕ್ಕೇ ಇದು ಓಮ್ ಕಾಳು. ಇದು ನಾವು ಚಕ್ಲಿಗೆಲ್ಲ ಯೂಸ್ ಮಾಡ್ತಿರ್ತೀವಲ್ಲ ಅದು. ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು. ಹುರಿದಾದ್ಮೇಲೆ ಇದನ್ನು ಪುಡಿ ಮಾಡಿ ರಾತ್ರಿಯೇ ನೀರಲ್ಲಿ ಹಾಕಿ ನೆನೆಸಿಡಬೇಕು. ಚೆನ್ನಾಗಿ ಬಿಸಿ ಎಲ್ಲ ಆರಿದ್ಮೇಲೆ ಪುಡಿ ಮಾಡ್ಕೋಬೇಕು. ನೀವು ಪುಡಿ ಜಾಸ್ತಿನೇ ಬೇಕು ಅಂತ ಅಂದರೆ ಜಾಸ್ತಿ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೋಬೋದು, ಒಂದು ಬಾಕ್ಸ್ಗೆ ಹಾಕಿ ಇಟ್ಕೋಬೋದು. ಈ ರೀತಿ ರಾತ್ರಿಯೇ ನೆನೆಸಿಟ್ಟು ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಅದು ಕೂಡ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಮತ್ತೊಂದು ಟಿಪ್ಸ್ ಬಂದು, ಈ ರೀತಿ ಉಗುರು ಬಣ್ಣನ ನಾವು ಇಟ್ಟು ತುಂಬ ದಿನ ಹೊರಗಡೆನೇ ಇಟ್ಟು ಟೈಟ್ ಆಗಿಬಿಟ್ಟಿರುತ್ತೆ, ನಾವು ಮುಚ್ಚಳ ಕೂಡ ಬಿಚ್ಚೋಕ್ಕಾಗಲ್ಲ. ಅದಕ್ಕೆ ಅಂತಲೇ ಈ ಮುಚ್ಚಳೆಲ್ಲ ತೆಗೆದ್ಬಿಟ್ಟು ವ್ಯಾಸ್ಲಿನ್ ಇದೆಯಲ್ಲ, ವ್ಯಾಸ್ಲಿನ್ ಪೆಟ್ರೋಲಿಯಂ ಜೆಲ್ ವ್ಯಾಸ್ಲಿನು, ಅದನ್ನು ನೀವು ಈ ಥರ ಅಪ್ಲೈ, ಎಷ್ಟು ಉಗುರು ಬಣ್ಣನೆಲ್ಲ ತೆಗೆದುಬಿಟ್ಟು ಈ ರೀತಿ ಉಗುರು ಕ್ಯಾ ಉಗುರು ಬಣ್ಣ ಕ್ಯಾಪ್ಗೆ ಅಪ್ಲೈ ಮಾಡಿ ಟೈಟಾಗಿ ಕ್ಯಾಪ್ ಹಾಕಿ ಸ್ಟ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ರಿಂದ ಇದು ತುಂಬ ದಿನ ನಮಗೆ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನಮಗೆ ಬೇಗ ಸುಲಭವಾಗಿ ಕ್ಯಾಪ್ ಬಿಚ್ಚಿ ನಾವು ಉಗುರು ಬಣ್ಣ ಅಪ್ಲೈ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತೊಂದು ಟಿಪ್ಸ್ ಬಂದು, ಈ ಥರ ಪ್ಯಾಂಟ್ಗಳಿರುತ್ತಲ್ಲ, ಪ್ಯಾಂಟನ್ನು ಮಡ್ಚೋದೇ ಟೈಮ್ ಆಗುತ್ತೆ ಮತ್ತು ಅದಕ್ಕೆ ಪ್ಲೇಸೇ ಸೇವ್ ಆಗೋಲ್ಲ. ಪೇ ಪ್ಲೇಸ್ ಸೇವ್ ಮಾಡಬೇಕು ಅಂದರೆ ಈ ರೀತಿ ನಾನು ಏನು ತೋರಿಸ್ತಾ ಇದ್ದೀನಲ್ಲ ಈ ರೀತಿ ಮಡ್ಚ್ಕೋಬೇಕು. ಈ ರೀತಿ ಮಡ್ಚ್ಕೊಂಡ್ರೆ ನಾವು ಎಷ್ಟೇ ಪ್ಯಾಂಟ್ ಇದ್ದರೂ ಕೂಡ ನಾವು ಪ್ಲೇಸ್ ಸೇವ್ ಮಾಡ್ಬೋದು ಫ್ರೆಂಡ್ಸ್. ಮತ್ತು ಇದು ಹಾಸ್ಟ್ ಮಕ್ಕಳಿಗೆ ಹಾಸ್ಟೆಲ್ ಇರೋರು ಅವ್ರಿಗೆ ಕಿಟ್ ಬ್ಯಾಗ್ ಅಷ್ಟೇ ಇರುತ್ತೆ ಅಥವಾ ಒಂದು ಟ್ರಂಕ್ ಇರುತ್ತೆ, ಅದರಲ್ಲಿ ಜಾಗ ಪ್ಲೇಸೇ ಇರಲ್ಲ ಅಂಥವರು ಈ ರೀತಿ ಪ್ಲೇಸ್ ಕೂಡ ಸೇವ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ರೀತಿ ಮಡ್ಚ್ಕೊಂಡ್ರೆ ತುಂಬಾ ಪ್ಲೇಸ್ ಸೇವ್ ಆಗುತ್ತೆ, ತುಂಬ ಸುಲಭವಾಗೂ ಕೂಡ ಆಗುತ್ತೆ ಫ್ರೆಂಡ್ಸ್. ಬೇಗ ಕದ್ಲೋಗಲ್ಲ ಮತ್ತು ಒಂದಕ್ಕೊಂದು ಸುತ್ಕೊಳ್ಳಲ್ಲ. ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. ಇದೇ ರೀತಿ ನನ್ನ ಚಾನಲ್ ಹೊಸ ಹೊಸ ಟಿಪ್ಸ್ಗಳಿದ್ದಾವೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಅದಕ್ಕೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಶೇರ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ತುಂಬಾ ನೀಟಾಗಿ ಕಾಣಿಸುತ್ತೆ ಮತ್ತು ಐರನ್ ಮಾಡೋ ಅವಶ್ಯಕತೆ ಇರಲ್ವಲ್ಲ ಫ್ರೆಂಡ್ಸ್. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching.